ಎರಡನೇದು, ಬಸ್ಸಿನ ಮೇಲೆ ಬಸ್ಸನ್ನು ನುಗ್ಗಿ ಹಲ್ಲೆ ಮಾಡಿದ್ದು, ಬಸ್ಸಿನ ದಾಂಧಲೆ ಮಾಡಿದ್ದು, ಬಸ್ಸಿನ ಕನ್ನಡಿ ಹುಡಿ ಮಾಡಿದ್ದು ಎಲ್ಲವೂ ಮಾಡಿದ್ದಾರೆ. ಅಲ್ಲಿ ಕೂಡ ಪೊಲೀಸ್ ಇಲಾಖೆಯ ಬರ್ಕೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಕಂಪ್ಲೇಂಟ್ ಸ್ವೀಕರಿಸ್ತಿಲ್ಲ ಅವರು. ಅದರಲ್ಲಿ ಕೂಡ ಸ್ಟೇಷನ್ ಜಾಮೀನು ಕೊಡ್ತಾರೆ ಅಂತ ಒಂದು ಹೇಳ್ತಾ ಇದ್ದಾರೆ. ಅದನ್ನು ಕೂಡ ನಿಮ್ಮ ಗಮನಕ್ಕೆ ನಾನು ತಂದಿದ್ದೀನಿ ಆಲ್ರೆಡಿ ಫೋನ್ ಮಾಡಿ. ಅದಕ್ಕಾಗಿ ಈ ಮೂರನೇದು, ಇನ್ನೊಂದು ಟೈರ್ ಹೊತ್ತಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತಿನ ತನಕ ಯಾರು ಕಳೆದ 10-25 ವರ್ಷಗಳ ಪ್ರತಿಭಟನೆಯಲ್ಲಿ ಟೈರ್ ಹೊತ್ತಿಸಲಿಲ್ಲ. ಈಗ ಹೊಸದಾಗಿ ಅವರು ಟೈರ್ ಹೊತ್ತಿಸಲಿಕ್ಕೆ ಶುರು ಮಾಡಿದ್ರೆ ಇನ್ನು ಪ್ರತಿಯೊಂದು ರಾಜಕೀಯ ಪಕ್ಷಗಳು ಮತ್ತು ಬೇರೆ ಬೇರೆ ಇದರಲ್ಲಿ ಟೈರ್ ಹೊತ್ತಿಸುವಂಥ ಸಿಸ್ಟಮ್ಗಳು ಮತ್ತು ಪ್ರತಿಕೃತಿ ದಾನ ಬೇರೆ ಬೇರೆ ರೀತಿಯಲ್ಲಿ ಆಗುತ್ತೆ. ಈ ಮೂರು ವಿಚಾರದಲ್ಲಿ ಸಬ್ಜೆಕ್ಟ್
ನೀವು ಸಾರ್ವಜನಿಕವಾಗಿ ಕಲ್ಲು ಹೊಡೆದು ಒಂದು ಹೆಂಗಸು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ, ಅವರಿಗೆ ನೀವು ಸ್ಟೇಷನ್ ಜಾಮೀನು ಕೊಡ್ತೀರಿ ಅಂತ ನಮಗೆಲ್ಲ ಹೇಳಿದ್ರು. ಸ್ಟೇಷನ್ ಬಂದು ಹೋಗಿ ಆಗಿದೆ, ಯಾರು ನೀವು ಕೇಸ್ ಹಾಕಿದ್ರಿ. ಕಂಪ್ಲೀಟ್ ಬಸ್ ಹಿಂದೆ ಮುಂದೆ ಹೆಡ್ಲೈಟ್ ಅಲ್ಲಿ ಹುಡಿಯಾಗಿದೆ, ಹಿಂದಿನ ಗ್ಲಾಸ್ ಹುಡಿಯಾಗಿದೆ, ಒಂದು ಹೆಂಗಸಿಗೆ ಪೆಟ್ಟಾಗಿದೆ. ನೀವು ಅವರಿಗೆ ಸ್ಟೇಷನ್ ಅಲ್ಲಿ ಜಾಮೀನು ಕೊಟ್ರೆ ಯಾವ ನ್ಯಾಯ? ನಾನ್ ಕಾಗ್ನಿಸಬಲ್, ಕಾಗ್ನಿಸಬಲ್ ನಾವೆಲ್ಲ ಆದಾಗ ನೀವು ದುಡ್ಡ ರೂಲ್ಸ್ ಅನ್ನ ಹೇಳಿದ್ರಿ ನನಗೆಲ್ಲ ಬಂದು. ಇದು ನಿಮ್ಮ ಎದುರೇ ಪಬ್ಲಿಕ್ ಅಲ್ಲಿ ಹೊಡೆದಿದ್ದಾರೆ, ಒಂದು ವಿಷಯ. ಎರಡನೇದು, ನಾವು ಪ್ರತಿಗತಿ ದಾನ, ನನಗೀಗ ಸಹ ನೆನಪಿದೆ, ಪ್ರತಿಗತಿ ದಾನ ಮಾಡಲಿ ಬೇಕನ್ನುವಂತ ಒಂದು ಪರ್ಮಿಷನ್ ನಿಮ್ಮ ಹತ್ರ ಕೇಳಿದಾಗ ನೀವು ಹೇಳಿದ್ರಿ, ಇಲ್ಲ ಇಲ್ಲ, ಅದು ಸಾಧ್ಯನೇ ಇಲ್ಲ, ಅದು ಮಾಡಲೇಬಾರ್ದು. ಟೈರ್ ಹೊತ್ತಿಸು ಮತ್ತು ಪ್ರತಿಗತಿ ದಾನ ಮಾಡಿದ್ರೆ ಬೇರೆ ರೀತಿಯ ವಾತಾವರಣ ಬರ್ತದೆ ನಮ್ಮ ಪ್ರೊಟೆಸ್ಟ್ ಆಗುವಾಗ. ನಾವು ನೀವು ಹೇಳಿದ್ದಕ್ಕೆ ಒಪ್ಪಿಕೊಂಡು ಆ ರೀತಿ ಯಾವುದೇ ಕೆಲಸಕ್ಕೆ ಕೈ ಹಾಕಲಿಲ್ಲ ಹಿಂದೆ. ಈಗ ಅವರು ಓಪನ್ ಆಗಿ ಪಬ್ಲಿಕ್ ಅಲ್ಲಿ ಕಾರ್ಪೊರೇಷನ್ ಎದುರೆ ಬೆಂಕಿ ಹಚ್ಚಿದ್ದಾರೆ, ಟೈರ್ಗೆ ಬರ್ನ್ ಮಾಡಿದ್ದಾರೆ ಮತ್ತು ಕಲ್ಲು ಹೊಡೆದಿದ್ದಾರೆ. ಇದಕ್ಕೆ ನೀವು ಯಾವ ರೀತಿ ಆಕ್ಷನ್ ಅಂತ ನಾವೀಗ ನಿಮ್ಗೆ ಆ ಸೆಕ್ಷನ್ ಈ ಸೆಕ್ಷನ್ ಅಂತ ಹೇಳಿ ನಾನು ಇಷ್ಟು ವಿಷಯ ಹೇಳಿದ್ದೇನೆ. ನೀವು ಪೆಟ್ಟಿಗೆ ಹಾಕಿ ಬಿಡ್ತೀರಾ ಅಥವಾ ಪಬ್ಲಿಕ್ ಔಟ್ರೇಜ್ ಬರ್ಬೇಕಾದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಿಡ್ತೀರಾ?
ಕೊನೆಯದಾಗಿ ಸ್ಟೇಷನ್ ಜಾಮೀನು ಕೊಟ್ಟರೆ ಎಲ್ಲ ಸಂಘಟನೆಗಳು ಇದೇ ರೀತಿ ಬಸ್ ಹೊಡಿತಾರೆ.
ಎಲ್ಲರೂ
ಎಲ್ಲರಿಗೂ ಸ್ಟೇಷನ್ ಜಾಮೀನು ಕೊಡಬೇಕು, ಎಲ್ಲರಿಗೂ ಸ್ಟೇಷನ್ ಜಾಮೀನು ಕೊಡಬೇಕಾಗತ್ತೆ. ಪೊಲೀಸ್ ಇಲಾಖೆ ಇಕ್ಕಟ್ಟಲ್ಲಿ ಸಿಕ್ಕೊಳ್ತದೆ. ಅದಕ್ಕಾಗಿ ಆಡಳಿತದ ವ್ಯವಸ್ಥೆ ಖುಷಿ ಬಂದಾಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಪೊಲೀಸ್ ಎಲ್ಲೋ ಒಂದು ಕಡೆ ಅದನ್ನ ಸರಿಯಾಗಿ ಅವರಿಗೆ ಈ ರೀತಿಯ ಕ್ರಮವನ್ನು ಮಾಡಿಲ್ಲ ಅಂತ ಹೇಳಿದ್ರೆ, ನಾಳೆ ನೂರಾರು ಸಂಘಟನೆಗಳು ಪ್ರತಿಭಟನೆ ಮಾಡ್ತವೆ.
ಈಗ ನಾವು
ಇದ್ದ ಇದ್ದ ಬಸ್ ಹೊಡೆಯುವುದು, ಇದ್ದ ಇದ್ದ ಹೊಡೆಯುವುದು. ನೀವು ಸ್ಟೇಷನ್ ಜಾಮೀನು ಕೊಡ್ತಾ ಇರ್ಬೇಕು, ಯಾಕಂದ್ರೆ ಆಡಳಿತ ಪಕ್ಷದವರಿಗೆ ಸ್ಟೇಷನ್ ಜಾಮೀನು ಕೊಟ್ಟಿದ್ದೀರಿ ಅಂತ.
ಈಗ ಇದು ಪಾಲಿಸಿ ಡಿಸಿಷನ್ ಹೌದಲ್ವ ಅಂತ ಸರ್ಕಾರ ಇದು ಬರ್ತದೆ ಹೋಗ್ತದೆ. ನೀವು ಅಧಿಕಾರಿಗಳು, ನೀವು ಎಲ್ಲ ಇರ್ತೀರಿ, ಇದಕ್ಕಿಂತ ದೊಡ್ಡ ಪೋಸ್ಟಿಗೆ ಹೋಗ್ತೀರಿ ಸರ್ ನೀವು. ಸರ್ಕಾರ ಬರ್ತದೆ ಹೋಗ್ತದೆ. ಇವತ್ತು ಕಾಂಗ್ರೆಸ್ ಇದೆ, ನಾಳೆ ಬಿಜೆಪಿ ಬರ್ತದೆ. ಪಾಲಿಸಿ ಡಿಸಿಷನ್ ಇದೆ ಆದ್ರೆ ಎಲ್ಲರಿಗೂ ಅದನ್ನೇ ಮಾಡಿ. ಈಗ ನಾಳೆ ನಮ್ಮವರು ಸಹ ಕಲ್ಲೊಡಿತಾರೆ, ಅದು ತೊಂದರೆ ಇಲ್ಲ, ಕಲ್ಲೊಡೆಯಲಿಕ್ಕೆ ಬಿಡುದಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಹೊಡೆದ ಆಗ ಇದಲ್ಲ ಜಾಮೀನು, ಸ್ಟೇಷನ್ ಜಾಮೀನು. ನೀವು ಟೈರ್ ಹೊತ್ಸ್ಲಿಕ್ಕೆ ಬಿಡ್ತೀರಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಸ್ಪೀಚ್ ಬಾಯಿ ಬಂದಾಗೆ ಮಾಡ್ತಾರೆ ಇವರು ಅಂತ ಹೇಳಿದ್ರೆ ತೊಂದರೆ ಇಲ್ಲ. ನಾವು ಮಾತ್ರ ಮಾಡಬಾರ್ದು ಅಂತ ಹೇಳಿದ್ರೆ ಅದು ಹೇಗೆ ಅಂತ. ಇದು ನಮ್ಮ ಬೇಡ, ನಮ್ಮ ಸಮಸ್ಯೆನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಎರಡನೇದಾಗಿ, ಆ ರೀತಿಯ ಭಾವನೆಗಳನ್ನ ಬಾಂಗ್ಲಾದೇಶದಲ್ಲಿ ಆಗಿದ್ದ ಭಾವನೆ ಇಲ್ಲಿ ಮಾಡ್ತೇವೆ ಅಂತ ಹೇಳಿದ್ರೆ ರಾಷ್ಟ್ರದ್ರೋಹದ ಒಂದು ಭಾಗ.
ಒಂದು ಭಾಗ ಆಗ್ತದೆ ಅದು. ಅವರು ಪಬ್ಲಿಕ್ ಸ್ಪೀಚ್ ಅಲ್ಲಿ ಅದನ್ನ ಮಾತಾಡಿದ್ದಾರೆ. ಅವರು ಏನ್ ಬೇಕಾದ್ರೆ ಮಾತು ಮಾಡೋದು, ನಾವು ಪಾಸ್ಟ್ ಟೆನ್ಸ್ ಅಲ್ಲಿ ಮಾತಾಡಿದ್ರು ನಮ್ಮ ಹತ್ರ ನೀವು ಕೇಸ್ ಹಾಕ್ತೀರಿ. ಅವರಿಗೆ ಮುಂದೆ ಮಾಡ್ಬೇಕಂತ ಹೇಳಿದ್ದಾರೆ, ನಾನು ಮಾಡಬಹುದು ಅಂತ ಹೇಳಿದ್ದಾರೆ. ಬೇರೆ ವಿಷಯ, ರಾಹುಲ್ ಗಾಂಧಿ ವಿಷಯದಲ್ಲಿ ಈಗ ಮಾಡ್ಬೇಕಂತ ಹೇಳಿದ್ದಾರೆ. ನೀವು ಅವರ ಮೇಲೆ ಯಾವ ಕ್ರಮ ಕೈಗೊಳ್ತೀರಿ? ನೀವು ಒಂದು ಮತ್ತೊಂದು ಯಾವ ರೀತಿಯ ಸ್ಟೇಟ್ಮೆಂಟ್ಸ್ ಅನ್ನು ಕೊಡ್ತಾ ಇದ್ದಾರೆ ಅದನ್ನು ನೋಡಿದಾಗ ಇಡೀ ಕರ್ನಾಟಕದಲ್ಲಿ ಅವರು ಗಲಭೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದು ಸ್ಟಾರ್ಟಿಂಗ್ ನಾನು ಲೈಟ್ ಆಗಿ ಖಂಡಿತ ನೀವು ದಯವಿಟ್ಟು ತಗೊಳ್ಬೇಡಿ. ಕಲ್ಲು ಹೊಡೆದದ್ದು ಒಂದು ಸ್ಟ್ರೇ ಇನ್ಸಿಡೆಂಟ್, ಬೆಂಕಿ ಹಚ್ಚಿದ್ದು ಒಂದು ಸ್ಟ್ರೇ ಇನ್ಸಿಡೆಂಟ್ ಖಂಡಿತ ಅಲ್ಲ. ಇಡೀ ಕರ್ನಾಟಕದಲ್ಲಿ ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ಲಿಕ್ಕೆ ಯೋಚನೆ ಮಾಡ್ತಾರೆ. ಲಾ ಅಂಡ್ ಆರ್ಡರ್ ಅನ್ನ ಬಲಿ ಕೊಟ್ರೆ ಸಮಸ್ಯೆ ಆಗ್ತದೆ. ಮಂಗಳೂರಿನಲ್ಲಿ ಯಾವ ರಾಜಕೀಯ ಪಕ್ಷದವರು ಯಾವ ರಾಜಕೀಯ ಮಾಡಿದ್ರು ಸಹ ಈ ರೀತಿಯ ವ್ಯವಸ್ಥೆ ಆಗುದಿಲ್ಲ ಇಲ್ಲಿ. ಇನ್ನು ನಿಮ್ ಕೈಯಲ್ಲಿ ಇದೆ ಅದು, ನೀವು ಹೇಗೆ ಆ ರೀತಿ ಅದನ್ನ ಹ್ಯಾಂಡಲ್ ಮಾಡ್ತೀರ ಅಂತ. ರಾಜಕೀಯ ಪಕ್ಷವಾಗಿ ನಾವು ಅದನ್ನ ಪಬ್ಲಿಕ್ ಅನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ನಾವು ಮಾಡಿಯೇ ಮಾಡ್ತೇವೆ. ನೀವು ಮುಂದೆ ಏನ್ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟದ್ದು. ನಮ್ಮ ಸೈಡಿಂದ ನಮ್ಮ ಇದನ್ನ ನಾವು ಪಬ್ಲಿಕ್ ಮುಂದೆ ನಾವು ಇಡ್ತಾ ಇದ್ದೇವೆ, ನಿಮ್ ಮುಂದೆ ನಾವು ಇಡ್ತಾ ಇದ್ದೇವೆ.
ಹಾಗಾಗಿ ಭರತನ ಒಂದು
ಆಗ ನಾವೊಂದು ಅದಕ್ಕೆ ಪ್ರತಿಭಟನೆ ಮಹಿಳಾ ಮೋರ್ಚಾ ಕಡೆ ನಾವು ಮಾಡಿದ್ವು. ಪರ್ಮಿಷನ್ ಕೊಡಲಿಲ್ಲ ನಮಗೆ. ಅಂದ್ರೆ ಕಾನೂನು ಹಿಂದೂಗಳಿಗೆ ಬೇರೆ, ಇದಕ್ಕೆ ಬೇರೆ ಅಂತ ಉಂಟಾ?
ಅದು ಜಿಹಾದ್ ಅನ್ನುವಂತ ಶಬ್ದನೇ ಇಲ್ಲ. ಹಾಗೆ ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ.
ಪರ್ಮಿಷನ್ ನೀವು ಎಷ್ಟು ಮಾಡ್ತೀರಾ ಸರ್ ನನ್ನ ಹತ್ರ?
ಪ್ರತಿಭಟನೆ ಈಗ ಈಗ ನಾವು ಈ ಇಶ್ಯೂ
ಇಲ್ಲ ಸರ್, ಇದು ಇವತ್ತು ಈ ಟಾಪಿಕ್ ಇಲ್ಲ, ರೈಟ್?
ಒಂದು ನಿಮಿಷ.
ಸರ್.
ಈಗ ತಾವು ಬಂದಿರೋ ಉದ್ದೇಶ ಬೇರೆ, ಅದನ್ನು
ಅಲ್ಲ, ನಾನು ನಿಮ್ಗೆ ಹೇಳಿದ್ದು ಯಾವ
ಅಲ್ಲ,
ಅಲ್ಲ, ಉದ್ದೇಶ
ರೀತಿಯ
ಕರೆಕ್ಟ್ ಇದೆ.
ಅಂದ್ರೆ ಈಗ ಸರ್ಕಾರ ಕಾಂಗ್ರೆಸ್ ಉಂಟಂತೇಳಿ ಅವ್ರು ಏನ್ ಬೇಕಾದ್ರೆ ಮಾಡುವ, ನಾವು ಆ ತರ ಉಂಟಾ?
ಇವತ್ತಿನ ಇಶ್ಯೂಗೆ ನಮಗೆ ಉಡುಪಿಯಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಇವತ್ತು.
ಹೌದು.
ಬಿಜೆಪಿಗೆ.
ಇವ್ ನಂಗೆ ಎಷ್ಟು ಫೋನ್ ಮಾಡಿದೆ ಸರ್ ಅವತ್ತು ಸರ್?
ಅಲ್ಲ, ಅದು ಈಗ ನಾನು ಹೇಳುದು ಅವರಿಗೆ ಈಗ ಇದೇ ರೀತಿಯ ಕೇಸ್ ಪುನಃ ಒಂದು ಯಾರಾದ್ರೂ ಕಲ್ಲು ಹೊಡಿದ್ರೆ ಇದೇ ಕೇಸ್ ಹಾಕುದಲ್ಲ ಮತ್ತೊಬ್ರಿಗೆ ಸರ್, ಅದೇ ಅಲ್ವಾ?
ಸಿಕ್ಕವರೆಲ್ಲ ಎಷ್ಟು ಮಾತಾಡಿದ್ರೆ ನಮ್ಮ ಹತ್ರ ವಾಪಸ್ ಫೋನ್ ಮಾಡಿ ಫೋನ್ ತೆಗಿಲಿಲ್ಲ.
ಇಲ್ಲ ಸರ್, ಅದು ಪ್ರತಿಯೊಂದು ಇನ್ಸಿಡೆಂಟ್ ಆ ರೀತಿದು ಪ್ರತಿಯೊಂದು ಕೊಲೆಗೆ ಒಂದೇ ಅಂತ
ಹಾ.
ಇವತ್ತು ಬೆಂಕಿ ಹಾಕಿ ಪ್ರತಿಭಟನೆ ಮಾಡಿದಾರೆ ಅವರು.
ನಂಬಲಿಕ್ಕೆ ಆಗಲ್ಲ. ಪ್ರತಿಯೊಂದು ಕೊಲೆ ಬೇರೆ, ಅದರಲ್ಲಿ ನಾವು ಅದನ್ನ ತನಿಖೆ ಮಾಡ್ತೀವಿ.
ನಾವು ಅದಕ್ಕೆ ಸ್ಪೀಚ್ ಕೂಡ ಇರ್ಲಿಲ್ಲ.
ತನಿಖೆ ಪ್ರಕಾರ ಏನ್ ಆಗ್ತದೆ.
ಸರ್, ಕೊಲೆಯಲ್ಲಿ ಹೋಗುದು ಜೀವ ಒಂದೇ ಅಲ್ಲ ಸರ್,
ಇಲ್ಲ ಸರ್,
ಸರ್ ಒಂದೇ
ಕೊಲೆಯಲ್ಲಿ ಜೀವ ಹೋಗುದು ಒಂದೇ.
ಆವಾಗ ಇಲ್ಲ, ಇಲ್ಲ ಸರ್,
ಮಿನಿಟ್. ಹಾಗಾದ್ರೆ ಇನ್ನೊಂದ್ ಸರ್ತಿ ಸ್ಟ್ರೈಕ್ ಆಗಿ ನಮ್ಮದೆಲ್ಲಾದ್ರೂ ಪ್ರತಿಭಟನೆ ಯಾರಾದ್ರೂ ಕಲ್ಲು ಹೊಡೆದ್ರೆ ನಮ್ಮ ಮೇಲೆ ನಾನ್ ಕಾಗ್ನಿಸಬಲ್ ಎಲ್ಲ ಬರ್ತದೆ, ಇವ್ರ ಮೇಲೆ ಇಲ್ಲಿ ಈಗ ಬಿಟ್ಟು ಬಿಡ್ತೀರಿ.
ಇಲ್ಲ ಸರ್, ಅದು ನಾವು ಇಲ್ಲ, ಇದು ಸ್ಪೆಕ್ಯುಲೇಟಿವ್ ಇಲ್ಲ ಸರ್, ಸ್ಪೆಕ್ಯುಲೇಟಿವ್ ಕ್ವಶನ್ಸ್ಗೆ ಆನ್ಸರ್ ಇಲ್ಲ ನಮ್ಮ ಹತ್ರ.
ಎರಡನೇದಾಗಿ ಸರ್, ಅಲ್ಲ ಈಗ ನೀವು ಅರೆಸ್ಟ್ ಮಾಡಿದ್ರೆ ಇಲ್ವಾ ಅಷ್ಟೇ ಹೇಳಿ ನನ್ಗೆ ಸರ್.
ಈ ಮುಂದಿನ ಟೈಮ್ನಲ್ಲಿ ಏನಾಗ್ತದೆ,
ಮೂರು ಜನ ಅರೆಸ್ಟ್ ಮಾಡಿದ್ದಾರೆ.
ಅವರನ್ನ ಅರೆಸ್ಟ್ ಆಗಿದೆ ಇಲ್ವಾ?
ಅದರ ಉತ್ತರ ಇಲ್ಲ.
ಅರೆಸ್ಟ್ ಆಗಿದೆ ಇಲ್ವಾ? This is our right to ask you. ನೀವು ಅರೆಸ್ಟ್ ಮಾಡಿದ್ರೆ ಇಲ್ವಾ?
ಅರೆಸ್ಟ್ ಮಾಡಿದೀವಿ, ಅರೆಸ್ಟ್ ಮಾಡಿದೀವಿ.
ಬಿಟ್ಟಿದ್ರೆ ಇನ್ನು ಜೈಲಲ್ಲಿ ಇದ್ದಾರ?
ಅದು ತಾವು ವೆರಿಫೈ ಮಾಡಿ.
ನಾವು ವೆರಿಫೈ ಮಾಡ್ಬೇಕಲ್ಲ ನಿಮ್ಮ ಡಿಪಾರ್ಟ್ಮೆಂಟ್.
ಆಯ್ತು, ನೀವು ಪತ್ರಿಕೆಗಳಿಗೆ ಹೇಳಿ, ತೊಂದರೆ ಇಲ್ಲ.
ಯಾಕಂದ್ರೆ ನಾನು ಇಲ್ಲ, ನಾನು ಮೊದಲೇ ಹೇಳಿದ್ರೆ ನಾನು ಎಕ್ಸ್ಪ್ಲೇನ್ ಮಾಡಕ್
ಅಲ್ಲ,
ಸರ್, ಐವನ್ ಡಿಸೋಜ ಸ್ಟೇಷನ್ ಒಳಗೆ ಹೋಗಿದ್ದಾರೆ.
ಹೋಗೋದಿಲ್ಲ.
ಐವನ್ ಡಿಸೋಜ ಸ್ಟೇಷನ್ ಒಳಗೆ ಹೋಗಿದ್ದಾರೆ.
ಈ ಇದನ್ನ ಮಾತಾಡಿ you went to inside the station. ಇರ್ಲಿ, ಇನ್ನೊಂದು ಕೇಳ್ತೇನೆ ಸರ್.
ಇಲ್ಲ, ಪಬ್ಲಿಕ್
ಒಂದು ಶಾಸಕರು ಹೆಡ್ ಆಫ್ the system ಅಲ್ಲಿ you are the commissioner. Station ಇನ್ಸ್ಪೆಕ್ಟರ್ಗೋ ಇನ್ಯಾರಿಗೋ ಕೇಳಿದಾಗ ಜಾಮೀನಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರು ಯಾರ ಹತ್ರ ಕೇಳಬೇಕು sir? Head of the system commissioner.
ನಾನು ಈಗ
He is asking the commissioner.
IO is supreme.
So commissioner ನೀವು
sir
IO is supreme.
ಹೇಳಿ ಅರೆಸ್ಟ್ ಆಗಿದೆ, ಇನ್ನು ಬಿಟ್ಟಿಲ್ಲ ಅಂತ ಹೇಳಿ.
ಸರ್
ಇಲ್ಲ, ಬಿಟ್ಟಿಲ್ಲ ಅಂತ ನಮ್ಮ ಹತ್ರ ಹೇಳಿಲ್ಲ, ಮಾಧ್ಯಮದಿಗೆ ಹೇಳಿ.
As per law IO is supreme sir. ನಾನು
ಕಮಿಷನರ್ ಅವರೇ, ನಾನು ನಿಮ್ಗೆ ಬೆಳಿಗ್ಗೆ ಫೋನ್ ಮಾಡಿದ್ದೆ.
ಮಧ್ಯಾಹ್ನ ಫೋನ್ ಮಾಡಿದೆ ನಿಮಗೆ. ಏನು ಕೇಳಿದೆ? ಅವ್ರು ಕೇಸ್ ಹಾಕ್ತಾ ಇಲ್ಲ ಸ್ಟೇಷನ್ ಅಲ್ಲಿ, ಅವ್ರು ಬಸ್ಸಿನವ್ರು ಹೋಗಿ ನಿಂತಿದ್ದಾರೆ, ಕೇಸ್ ಹಾಕ್ತಾ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದೆ. ಯಾಕೆ ಹಾಕ್ತಾ ಇಲ್ಲ ಅಂತ ಹೇಳಿ ನೀವು ನಮಗೆ ಆಗ ಪ್ರಾಮಿಸ್ ಮಾಡಿದ್ರಿ, ಇಲ್ಲ ಇಲ್ಲ, we are going to take all the action, we are not going to leave them, we are going to file case ಅಂತ ಹೇಳಿದ್ರಿ. ಆ ನಂತರ ಅವ್ರು ಕೇಸ್ ತಗೊಂಡು ಅಷ್ಟರವರೆಗೆ ಕೇಸ್ ತಗೊಳ್ಳಿಲ್ಲ. Whatever that Supreme fellow is there, what is waiting for? ಬಂದಿದ್ದಾರೆ ಅವ್ರು ಕೇಸ್ ಹಾಕ್ಲಿಕ್ಕೆ. ಅವ್ರು ಕೇಸ್ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಈಗ ನೀವು ಫೋನ್ ಮಾಡಿದ ಮೇಲೆ ಹಾಕಿದಾನ ಅಥವಾ ಐವನ್ ಡಿಸೋಜ ಹೋಗಿ ತೊಂದರೆ ಇಲ್ಲ ಮಾರ್ರೆ, ಯಾರಾದ್ರೂ ಡೂಪ್ಲಿಕೇಟ್ ಮೇಲೆ ಕೇಸ್ ಹಾಕಿದ ನಂಗೆ ಗೊತ್ತಿಲ್ಲ.
ನಮಗೆ ಕೊಡಿ ಸರ್. ಅಂಡ್ ಕಾನೂನುಬದ್ಧವಾಗಿ ಕಾನೂನಿನ ಚೌಕಟ್ಟಲ್ಲಿ ಏನೇನು ಮಾಡ್ಲಿಕ್ಕೆ ಆಗ್ತದೆ, ಅದು ನಾವು ಮಾಡೇ ಮಾಡ್ತೀವಿ.
ಈಗ ಸರ್, ಪೆಟ್ಟಿ ಕೇಸ್ ವಿಷಯ.
ಅದರಲ್ಲಿ ಇಲ್ಲ, ಅದರಲ್ಲಿ ಕಾಂಪ್ರಮೈಸ್ ಯಾವತ್ತೂ ಇರೋದಿಲ್ಲ. ಯಾಕಂದ್ರೆ ಕಾನೂನು ಮೀರಿ ಯಾರಿಲ್ಲ. ಸೊ ಕಾನೂನು ಪ್ರಕಾರ ಯಾವ್ಯಾವ ಸೆಕ್ಷನ್ ಅನ್ವಯ ಆಗ್ತದೆ, ಆ ಸೆಕ್ಷನ್ ಅನ್ವಯ ಪ್ರಕಾರ ನಾವು ಕೇಸ್ ದಾಖಲು ಮಾಡ್ತೀವಿ. ಆ ಪ್ರಕಾರ BNS ದಲ್ಲಿ ಏನು ಬರ್ದಿದ್ದಾರೆ, ಆ ಅಕ್ಷರಶಃ ಅದು ಪಾಲನೆ ಆಗ್ತದೆ.
ಈಗ ಸರಿ,
ಸೊ ನೋಡೋಣ ಸರ್, ನಮ್ಗೆ ಇದು ನಾವು ಇಲ್ಲ ಸರ್, ನಾವು ಇನ್ಸಿಡೆಂಟ್ ಆದಾಗ ಯಾರು ಯಾವ ಪಕ್ಷದಿಂದ ಬಂದಿದ್ದಾರೆ, ಯಾರು ಯಾವ ಸಂಬಂಧ ನಾವು ನೋಡಲ್ಲ. ನಾವು whether it has been within the purview of law or outside, ಅದು ಮಾತ್ರ ನೋಡ್ತೀವಿ.
ಸರ್, ಹಾಗಾದ್ರೆ ಪೆಟ್ಟಿ ಕೇಸನ್ನ ಹಾಕಿದ್ರ? ಈಗ ಬಸ್ಸಿನವರು ಕಲ್ಲು ಹೊಡೆದಿದ್ದಾರೆ, ಅದ್ರ ಮೇಲೆ ಯಾವ ಕೇಸ್ ಹಾಕಿದ್ರ ನನಗೆ ಹೇಳಿ.
ಆಯ್ತು ಸರ್, ತೊಂದರೆ ಇಲ್ಲ. ನಾವು ಇಲ್ಲ, ಅದು ತಮ್ಗೆ ನಾನು ಇಲ್ಲ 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 ಸರ್, ಇದು ನಾವು ತಮ್ಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗುದಿಲ್ಲ.
ಬಸ್ಸಿನ ಮಾಲಕರು ಅಲ್ಲಿ ಹೋಗಿದ್ದಾರೆ, ಬಸ್ಸಿನ ಅಸೋಸಿಯೇಷನ್ ಅವರು ಅಲ್ಲಿದ್ದಾರೆ.
ತಮ್ಮ ಕೊಡಿ
ಅಲ್ಲ ಸರ್,
ಅಲ್ಲ, ನಮ್ಗೆ ಗೊತ್ತು, ನಮ್ಗೆ ಎಕ್ಸ್ಪ್ಲೈನ್ ಮಾಡುವ ಅಗತ್ಯ ಇಲ್ಲ.
ಸರ್. ಇಲ್ಲ ಇಲ್ಲ, ಒಂದು ನಿಮಿಷ.
ಆದ್ರೆ ಅಲ್ಲಿ ಬಂದವರು
ಭರತನ್, ಒಂದು ನಿಮಿಷ ಭರತನ್,
ಸೊ ಆದ್ರೆ
ಹೋಗಿದ್ದಾರೆ.
ಭರತನ್ ಸರ್, ಎಂತ ಗೊತ್ತಾ, ಹಿಂದೂ ಈ ತರ.
ಆಸ್ಕಿಂಗ್ ಅ ಸಿಂಪಲ್ ಕ್ವಶನ್, ಅವರನ್ನು ಬಿಟ್ಟಿದ್ರ ಇಲ್ವಾ ಅಂತ ಅಷ್ಟೇ. ನೀವು ಹೇಳಿದ್ರಿ "Go and verify yourself."
ಇಲ್ಲ ಇಲ್ಲ, I not said yourself, sir. Can you don't twist my statement. ತಮ್ಗೆ ಎಲ್ಲಿಂದ ಮಾಹಿತಿ ಬಂದಿತ್ತು, ಅಲ್ಲಿಂದ ತಾವು ವೆರಿಫೈ ಮಾಡಿ ಸರ್.
ಅಲ್ಲ, ನಮ್ಗೆ ಅದು ಬಿಟ್ಟವ್ರು ಹೇಳಿದ್ರಿ.
Because ತಮ್ಗೆ ವದಂತಿಗಳು ಬಂದಿದೆ ದಟ್ ಈ ರೀತಿ ಬಿಡ್ತಾರೆ.
ವದಂತಿ ಸತ್ಯ ಸುಳ್ಳು ಅಂತ ಹೇಳ್ಬೇಕು. ಇಲ್ಲ, ವದಂತಿ ಸುಳ್ಳು ಅಂದ್ರೆ I want to clarify.
ಸೊ ಅದು ಸುಳ್ಳು ನೋಡ್ಬೇಕು ಸರ್.
ನನಗೆ ಹೇಳಿದವರು ಸುಳ್ಳು ಹೇಳಿರ್ಬೋದು. ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ.
ಒಟ್ಟಾರೆ ಇನ್ನು ಬಸ್ಸಿಗೆ ಕಲ್ಲು ಹೊಡೆದ್ರೆ ಅವರಿಗೆ ಸ್ಟೇಷನ್ ಜಾಮೀನು ಅಂತೇಳಿ ಪೊಲೀಸ್ನವರೇ ನೀವೀಗ ಹೇಳ್ತಾ ಇದ್ದೀರಾ. ಇನ್ನು ಸಾವಿರಾರು ಜನರು ಈ ರೀತಿ ಮಾಡಿದ್ರೆ ಸ್ಟೇಷನ್ ಅಲ್ಲೇ ಜಾಮೀನು, ಇದು ನೀವು ಇವತ್ತು ಅಥರೈಸ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಬರುತ್ತೆ. ನಾನು ಹೇಳೋದು ತಪ್ಪು ಯಾರೇ ಮಾಡಲಿ, ತಪ್ಪು ತಪ್ಪೇ. ಯಾರ ಬಸ್ಸನ್ನ ಕಲ್ಲು ಹೊಡೆದ್ರು, ಯಾವ ಸಂದರ್ಭದಲ್ಲಿ ಹೊಡೆದ್ರು, ಒಂದು ಅದಕ್ಕೆ ಒಂದು ನಿಮ್ಮ ಕಾನೂನಿನ ಚೌಕಟ್ಟಿದೆ. ಆ ಚೌಕಟ್ಟು ಬಿಟ್ಟು ಅವರು ಆಡಳಿತ ಪಕ್ಷದವರಿಗೆ ಒಂದು ಕಾನೂನು, ವಿರೋಧ ಪಕ್ಷದವರಿಗೆ ಒಂದು ಕಾನೂನು ಮಾಡಿದ್ರೆ ನಾಳೆ ಖುಷಿ ಬಂದಾಗೆ ಬಸ್ಸನ್ನು ಇನ್ನೊಂದು 500 ಹೊಡಿತಾರೆ, 1000 ಹೊಡಿತಾರೆ. ಲಾ ಅಂಡ್ ಆರ್ಡರ್ ಅವಾಗ ನಿಮ್ಗೆ ಕಂಟ್ರೋಲ್. ಮತ್ತೆ ಜನಪ್ರತಿನಿಧಿಗಳು ಯಾವುದೇ ಪೊಲಿಟಿಕಲ್ ಪಾರ್ಟಿ ಸಹಕಾರ ಕೊಡಲಿಕ್ಕೆ ಆಗಲ್ಲ.
ಸರ್, ನಮ್ಗೆ we don't have anywhere else to go. ಈಗ ನಮ್ಮ ಇದರಲ್ಲಿ ನಿಮ್ಮನ್ನೇ ಕೇಳಬೇಕಲ್ಲ ನಾವು.
ಇಲ್ಲ ಸರ್, ನಮ್ಮಿಂದ ಲೀಗಲಿ ಏನಾದ್ರೂ ನಾವು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ನಮ್ಗೆ ಹೇಳಿ that we are
legally mistake ಉಂಟಾ ಇಲ್ವಾ ಗೊತ್ತಿಲ್ಲ. I am asking ಏನಾಗಿದೆ ಅಂತ.
so ತಮಗೆ ಅಪ್ಡೇಟ್ ಮಾಡಿದೀವಿ ಸರ್, that ಮಾತಾಡ್ತಾ ಇದ್ದಾರೆ.
ಕೇಸಿನ ಬಗ್ಗೆ, ಇದು ಮರ್ಡರ್ ಕೇಸು ಅಲ್ಲ. ನೀವು ಹೇಳಿಲ್ಲ ಈಗ ನನಗೆ ಅವ್ರು ಇನ್ನು ಒಳಗಿದ್ದಾರಾ ಇಲ್ವಾ ಅಂತ ಹೇಳಿದ್ರೆ ನೀವು ಲೀಗಲ್ ಅಂತ ಹೇಳ್ತೀರಿ.
because ಇಲ್ಲ ಸರ್, ಈಗ ಆಸ್ ಫಾರ್ ಇದು ಮಾಹಿತಿ ಅವೈಲೇಬಲ್, ಅರೆಸ್ಟ್ ಆಗಿದ್ದಾರೆ. ಈಗ ಮುಂದಿನ ಏನಾಗ್ತದೆ ಅದು ನಾವು ನೋಡ್ಬೇಕು ಸರ್. ಯಾಕಂದ್ರೆ ಲಾಂಗ್ ಪ್ರೊಸೀಜರ್, ಕೋರ್ಟ್ಗೆ ಹಾಜರು ಮಾಡಬೇಕು, ಕೋರ್ಟಿಂದ ಏನು ಆದೇಶ ಆಗ್ತದೆ ಎಲ್ಲ ತುಂಬಾ ಪ್ರೊಸೀಜರ್ ಇದೆ ಸರ್.
ಅಲ್ಲ, ಸ್ಟೇಷನ್ ಬೇಲ್ ಆದ್ರೆ ಕೋರ್ಟಿಗೆ ಹಾಜರು ಮಾಡ್ತೀರಿ ನೀವು?
So that have to see, sir. ಈಗ ಇನ್ವೆಸ್ಟಿಗೇಷನ್ ಪ್ರಕಾರ ಏನಾಗ್ತದೆ sir?
ಆಯ್ತು, ಈಗ ಒಟ್ಟಾರೆ
ಇಮಿಡಿಯೇಟ್ ಸ್ವಲ್ಪ ಹೊತ್ತಲ್ಲಿ ಫೋನ್ ಬಂದಾಗ ಅವರೇ ಇದ್ದವರು, ಇಲ್ಲ ಸರ್, ಅವ್ರಿಗೆ ಸ್ಟೇಷನ್ ಜಾಮೀನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಸ್ಟೇಷನ್ ಜಾಮೀನು ಕೊಟ್ಟರು ತೊಂದರೆ ಇಲ್ಲ, because it's legal thing, it's a legal thing. ನಾನು ನಿಮ್ಗೆ ಕೊಡಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಕೊಟ್ಟಿದ್ದಾರೆ ಇಲ್ವೋ ಕೇಳಿ, so that the same thing goes right for others also ಅಲ್ಲ.
Sir, investigation is a continuous process.
Sir, ಇದೀಗ ಸೀಕ್ರೆಟಾ ಕೇಳಿದ್ ನಾನು.
ಅದಕ್ಕೆ ನಾನು ಪಬ್ಲಿಕ್ ಸ್ಪೇಸ್ ಸರ್, ತಮಗೆ ಎಲ್ಲಿಂದ ಮಾಹಿತಿ ಬಂದ್ರೆ ಅಲ್ಲಿಂದ ತಾವು ವೆರಿಫೈ ಮಾಡ್ತಾರೆ.
ಇದು ಸೀಕ್ರೆಟಾ ಅಂದ್ರೆ your
Because I am not the IO.
Sir, ಈಗ ನೀವು ಹೇಳೋದು
ಅಲ್ಲ, ಇದು ಹೇಳಲಿಕ್ಕೆ ಆಗುದಿಲ್ಲ sir. You are the police commissioner.
Sir, you are the top post.
ಇನ್ನು ಮಂಗಳೂರಿನಲ್ಲಿ ಯಾವುದೇ ಘಟನೆ ಆದ್ರೆ ನೀವು ಐಒ ಹೋಗಿ ಕೇಳಿ ಅಂತ ಹೇಳ್ತೀರಾ?
ನಾವು ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಾನು ಇಲ್ಲ.
ಮತ್ತೆ you are sitting in chair, you are answerable.
So I am answerable. I am saying ಇಲ್ಲ sir, with all
No, what I'm telling, yes,
Sir, ನನ್ನ privilege ಇದೆ as an MLA.
responsibility I am saying we have arrested those three fellows.
Sir ji, commissioner ಅವರೇ, it's my privilege to ask
sir, ನೀವು ಅಷ್ಟೇ ಹೇಳಿ,
ಹಾ,
you, it's my privilege as elected representative. I am asking, section ಬೇಕಾದ್ರೆ ಹೇಳ್ತೇನೆ. I am asking you. ನೀವೆಂತ ಹೇಳಿದ್ರಿ? "Go and verify yourself." You can tell that to elected representative, fine.
ಇಲ್ಲ, ನಾನು ಹೇಳಿದೆ
ನೀವು ರಿಟರ್ನ್ ಅಲ್ಲಿ ಕೊಡುದಾದ್ರೆ ರಿಟರ್ನ್ ಅಲ್ಲಿ ಕೊಡಿ, ನಾನು ಹೋಗಿ ಕೇಳ್ತೇನೆ, "Go verify yourself" ಅಂತ.
ತಾವು ರಿಟರ್ನ್ ಅಲ್ಲಿ ಕೇಳಿ ಸರ್, ತಾವು ರಿಟರ್ನ್ ಅಲ್ಲಿ ಕೇಳಿ ತಾವು ರಿಟರ್ನ್ ಅಲ್ಲಿ ಕೇಳಿ.
ಸರ್, ನೀವು ಹೆಡ್ ಹೋಗೋ ಅಗತ್ಯ ಉಂಟ ಹೇಳಿದ್ವಿ, ಬಲ್ಲ ಹೆಡ್ ಆಗಿದೆ ಇದಕ್ಕೆ, ಕಲ್ಲಾಗಿದೆ ಕೇಸಿಗೆ.
ನೀವು ಅವಾಗ ಸಿಕ್ಕಾಕೊಳ್ತೀರಿ, ಅವಾಗ ನೀವು ಸಿಕ್ಕಾಕೊಳ್ತೀರಿ. ಯಾಕಂದ್ರೆ ಇವತ್ತು ನೀವು ಈ ತಪ್ಪನ್ನು ಮಾಡಿಕೊಂಡ ಕೂಡಲೇ ಈ ತಪ್ಪನ್ನು ಇಟ್ಕೊಂಡೆ ನಾಳೆ ಕೇಳ್ತಾರೆ.
ನಾವು
ಹಾಗೆ ದಯವಿಟ್ಟು ನೀವು ತಪ್ಪು ಮಾಡಬೇಡಿ ಅಂತ ಕೇಳ್ಕೊಳ್ತೀವಿ.
Yes sir, yes sir, definitely.
ದಯವಿಟ್ಟು ಯಾಕಂದ್ರೆ ಪೊಲಿಟಿಕಲ್ ಮಾಡಿ. ಮತ್ತೆ ನಾವೊಂದು ಕಾನೂನಿಗೆ ಎಲ್ಲಿಯೂ ಕೂಡ ಒಂದೇ ಒಂದು ದಿವಸ ಕಾನೂನಿಗೆ ಅಗೌರವ ಕೊಡುವಂಥದ್ದು, ಸಂವಿಧಾನದ ವ್ಯವಸ್ಥೆಯಲ್ಲಿ ಅಗೌರವ ಕೊಡುವಂಥದ್ದು, ಪೊಲೀಸ್ ಇಲಾಖೆಗೆ ಅಗೌರವ ಕೊಡುವಂಥದ್ದು. ಭರತ್ ಶೆಟ್ಟಿ ಅವರ ವಿರುದ್ಧವಾಗಿ ಎಫ್ಐಆರ್ ಆದಾಗ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳುವಾಗ, ಇವರು ನಿಮ್ಮ ಹತ್ರ ಕೇಳಿದಾಗ ಪ್ರತಿಪ್ರತಿದಾನ ಮಾಡಬೇಡಿ ಅಂತ ಹೇಳಿದ್ರೆ, ಅವ್ರು ಮಾಡಬೇಡಿ ಅಂತ ಕಾರ್ಯಕರ್ತರು ಹೇಳಿದ್ದಾರೆ. ನನಗೆ ಅಲ್ಲಿ ಹೋಗಿ ಸೆಕ್ಷನ್ ಹಾಕಿ ಎಫ್ಐಆರ್ ಆದ ನಂತರ ಕೂಡ ಅದರಲ್ಲಿ ಕೂಡ ಅವ್ರು ಇಲ್ಲದಾಗ ಅವರಿಗೆ ಎಫ್ಐಆರ್ ಹಾಕಿದ್ರಿ. ಆದ್ರೂ ನಾವು ಪೊಲೀಸರ ಹತ್ರ ನಮ್ಗೆ ಯಾಕಂತ ಹೇಳಿದ್ರೆ ನಿಮ್ಗೆ ನಿಮ್ಮ ಇವತ್ತು
ಸರ್, ನಿಮ್ಮ ಒತ್ತಡದಲ್ಲಿ ಪೊಲಿಟಿಕಲ್ ಹ್ಯಾಂಡಲ್ ಮಾಡ್ತೇವೆ ಅಥವಾ ಕೇಸಲ್ಲಿ ಹ್ಯಾಂಡಲ್ ಮಾಡ್ತೇವೆ, it's okay, ಅದು ಬೇರೆನೇ ವಿಷಯ. ನಾನು ಸ್ಪಾಟ್ ಅಲ್ಲಿ ಇಲ್ಲದಿದ್ರು ನನ್ನ ಮೇಲೆ ಕೇಸ್ ಹಾಕಿದೆ. I won't blame you for that. ಅದು ಬೇರೆ ಬೇರೆ ರೀಸನ್ ಇದ್ದಿರ್ಬೋದು, ಅವರು ರೀಸನ್ ಕೊಟ್ಟಿರ್ಬೋದು. ನಾವು ಹೇಳಿದ್ರೆ ನಮಗಾಗಿದೆ, ಅವ್ರಿಗೆ ಏನ್ ಮಾಡ್ತಿದ್ರೆ ಅಂತ ಕೇಳೋದೊಂದು ಅಷ್ಟೇ. ಈಗ ನಾನು ಹೋಗಿ ಅಲ್ಲೇ ಹೋಗಿ ನೀವು ಬರ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಳಿ ಅಂತ ನಾನು ಬೇಕಾದ್ರೆ ಕೇಳ್ತೇನೆ. ಈಗ ಇನ್ಸ್ಪೆಕ್ಟರ್ ಯಾರಿಗಾದ್ರೂ ಫೋನ್ ಮಾಡಿ ಕೇಳ್ಬೇಕು ನನಗೆ ಇಷ್ಟೇ.
ನಾನು sir, I cannot update you each and every aspect investigation.
ಈಚೆ ಇನ್ಸ್ಪೆಕ್ಟರ್ ಕೇಳಲಿಲ್ಲ. ನೀವು ಅವರನ್ನ ಅರೆಸ್ಟ್ ಮಾಡಿದ್ರೆ ಬಿಟ್ಟಿದ್ರೆ ಅಂತ ನಂಗೆ ನ್ಯೂಸ್ ಇದೆ, ಜನರಿಗೊಂದು ಗೊತ್ತಾಗ್ಬೇಕು. ಅದೆಂತ ಸಿಕ್ಕಾಪಟ್ಟೆ ಇನ್ವೆಸ್ಟಿಗೇಷನ್. ನೀವು ಬೇಲ್ ಕೊಟ್ಟ ಮೇಲೆ it's come public knowledge. ಅವರಿಗೆ ಬಿಟ್ಟವರಿಗೆ, ನಮ್ಗೇನು ಗೊತ್ತಿಲ್ಲ.
ಸರ್, ಈಗ
ನೀವು ಕಾನೂನನ್ನು ಸರಿಯಾಗಿ ಮಾಡಿದ್ದೀರಿ ಅಂತ ಹೇಳಿ ನೀವು station ಜಾಮೀನು ಕೊಟ್ಟಿದ್ರೆ ನೀವು ಆಡಳಿತ ಪಕ್ಷದವರು ನಿಮ್ಮನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಸ್ಪಷ್ಟವಾಗುತ್ತೆ.
ಇಲ್ಲ sir, I have ಇಲ್ಲ sir, I mean I have not written the law. I have not written the law. Law has been
No, you have not, Sir, Sir, one minute.
I am implementer of the law.
ನಾನು ನಾಳೆ ಯಾರೋ ಒಬ್ಬ ಒಬ್ಬರಿಗೆ ಚೂರಿ ಹಾಕ್ತೇನೆ ಸರ್. ಚೂರಿ ಹಾಕ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ ಅಥವಾ ನಾನು ಏನೂ ಮಾಡಿಲ್ಲ ಅಥವಾ ಇನ್ನಿತರ ಒಂದು ತಪ್ಪು ಕ್ಷಮೆ ಕೇಳಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಮಾಡಿದ ಕರ್ಮಕ್ಕೆ ಅವನಿಗೆ ಏನು ಶಿಕ್ಷೆ ಇದೆ?
ಸ್ಪೆಕ್ಯುಲೇಟಿವ್ ಕ್ವೆಶನ್ಸ್ಗೆ ಏನು
ಫೆಸಿಲಿಟಿ ಅದಕ್ಕೆ ಕೇಳುವಂಥದ್ದು, ನಾನು ಕೇಳುವಂಥದ್ದು ಇಷ್ಟೇ. ನೀವು ಬಿಡ್ತೀರಾ, your power as a commissioner, you have right, all the right. ನಿಮ್ಮ ಖುಷಿ ಬಂದ ಏನು ಕಾನೂನು ನಿಯಮದಲ್ಲಿ ಏನಿದೆ ಅದನ್ನು ನೀವು ಮಾಡಲಿಕ್ಕೆ ಸ್ಪೆಸಿಫಿಕ್ ಏನು ಸ್ಪೆಕ್ಯುಲೇಷನ್ಗೆ ಈಚೆಗೆ ಹೇಗೆ ಬೇಕು, ಆಚೆಗೆ ಹೇಗೆ ಬೇಕು, ಅದೆಲ್ಲ ಕೂಡ ನೀವು ಹೇಗೆ ಬೇಕಾದ್ರೆ ಮಾಡಿಸ್ಕೊಳ್ಳಿ. ಅದು ನನ್ನ
Will verify, will take legal action.
sir, ಒಂದು ಕೆಲಸ, ಒಂದು ಒಂದೇ ಕಮಿಷನರ್ ಸರ್, ಒನ್ ಮಿನಿಟ್.
ಸರ್, ಇದಕ್ಕಿಂತ ಜಾಸ್ತಿ
ನೀವು ನೀವು ಕೂಡ ನಮ್ಮ ಮನುಷ್ಯರು, ನಾವು ಮನುಷ್ಯರು, ಅವರು ಮನುಷ್ಯರು. ಪೊಲೀಸ್ ಕಾನ್ಸ್ಟೇಬಲ್, ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗೆ ಚೂರಿ ಹಾಕಿ ಇರಿತ ಮಾಡಿದಾಗಲೂ ಅವರಿಗೆ ಬಂದದ್ದು ನಾವೇ, ಅವರು ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾಳೆ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ಸಹಕಾರ ಕೊಡುವಂತ ಪಕ್ಷ ನಾವು. ನೀವು ಅವರು ಇವತ್ತು ಹೇಳ್ತೀರಿ ಅಂತ ಹೇಳಿ ನಾಳೆ ನಿಮಗೆ ಡಿಸಿಪಿಗೆ ಏನಾಗಲಿಕ್ಕಿಲ್ಲ ಅಂತ ಕೆಳಮಟ್ಟದ ಪೊಲೀಸರ ಮಾನಸಿಕತೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಏನ್ ಮಾಡಿದ್ರು ಪೊಲೀಸರಿಗೆ, ಕೆನ್ನೆಗೆ ಹೊಡೆದ್ರು, ಬಸ್ ಹೊಡೆದ್ರು, ಏನೂ ಮಾಡಲ್ಲ ನಮ್ಮ ಮೇಲಿನ ಅಧಿಕಾರಿಗಳು ಅಂತ ಹೇಳಿದ್ರೆ ಅವರು ಮಾನಸಿಕವಾಗಿ ಅವರ ಪರಿಸ್ಥಿತಿ ಏನಾಗಬಹುದು, ಕಾನೂನನ್ನು ಯಾವ ರೀತಿ ಹತೋಟಿಗೆ ತರಲಿಕ್ಕೆ ಆಗುತ್ತೆ ನಿಮಗೆ? ಆಗಲ್ಲ. ನೀವು ಅವರ ಆತ್ಮಸ್ಥೈರ್ಯವನ್ನು ಕುಂದಿಸ್ತಾ ಇದ್ದೀರಿ.
ಈಗ
ನೀವು ಮೇಲೆ ಯಾರೋ ಹೇಳಿರ್ಬೋದು, ಅದು ಆತ್ಮಸ್ಥೈರ್ಯ ಕಾನ್ಸ್ಟೇಬಲ್ SI level ಅಲ್ಲಿ ಮಾಡಿಸ್ಬೇಡಿ.
ಪಾಸ್ಟ್ ಅಲ್ಲಿ ಏನಾಗಿದೆ, ಪಾಸ್ಟ್ ಅಲ್ಲಿ ಏನಾಗಿದೆ, ಭವಿಷ್ಯದಲ್ಲಿ ಏನಾಗ್ತದೆ, ಅದರ ಬಗ್ಗೆ ನಾವು ಮಾತಾಡೋದಿಲ್ಲ.
ಅಲ್ಲ, ನಾನು ಇದು ಈ this incident also, this incident also.
past ಅಲ್ಲಿ ಏನಾಗಿದೆ, ಭವಿಷ್ಯದಲ್ಲಿ ಏನಾಗ್ತದೆ, ಅದರ ಬಗ್ಗೆ ಮಾತಾಡೋದಿಲ್ಲ.
ಇದಕ್ಕೆ ನಮ್ಮ
ಇದ್ದೇವೆ, ನೀವು ಸಹ ನಗಾಡ್ತೀರಿ. It won't, nothing much will happen, not happen, not much bothered about it, sir. ಇದೆಲ್ಲ ಏನಾಗ್ತಿಲ್ಲ.
ಏನ್ ಬಂದ್ರೆ ಎದುರು ಎದುರು ಬನ್ನಿ. ಒಂದೇ ಪೇಜ್, ಒಂದೇ ಪೇಜ್,
ಒಂದೇ ಪೇಜಲ್ಲಿ ಮೂರಿದೆ ಸರ್.
ಎಲ್ಲ ಒಂದೇ ಪೇಜ್ ಎಲ್ಲ ಹಾಕಿದ್ದೇವೆ ಸರ್. ಬ್ಯಾಕ್ ಸೈಡ್ ಹಾಕಿದ್ದೇವೆ.
Will take next legal action.
ಒಂದು ಮಿನಿಟ್, ಒಂದು ಮಿನಿಟ್. ಅಲ್ಲ, ಒಂದು ಫೋಟೋ.
ಎಸ್.
ಒಂದು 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 ಮಿನಿಟ್.
Thank you sir. ಇದರ ಬಗ್ಗೆ ಇಲ್ಲ, ಖಂಡಿತ ಇಷ್ಟೊತ್ತು ಚರ್ಚೆ ಮಾಡ್ಲಿಕ್ಕೆ ತಾವು ಇಲ್ಲ.
ಬಾಂಗ್ಲಾ ರೀತಿಯಲ್ಲಿ ನುಗ್ತೇವೆ ಅಂತ ಹೇಳಿದ್ದಾರೆ ಇವರು. ಬಾಂಗ್ಲಾ
ತಮ್ಮದು ಏನ್ ಬೇಡಿಕೆಗಳಿತ್ತು ಸರ್, ನಾವು ಅದರ ಬಗ್ಗೆ ಪರಿಶೀಲನೆ ಮಾಡೋಣ.
ಬಾಂಗ್ಲಾ ರೀತಿಯಲ್ಲಿ ನುಗ್ತೇವೆ ಅಂತ ಹೇಳಿದ್ದಾರೆ ಗವರ್ನರ್ ಮನೆಗೆ ಅದು ಕೂಡ ಅಲ್ಲ.
ಅಂಡ್ ಏನಾಗಿದೆ, will take legal action. ಅದಕ್ಕಿಂತ ಜಾಸ್ತಿ ಮಾತಾಡೋದೇನು
ನನ್ನ ನಮ್ಮದು
ಈಗ ಸರ್, ಈಗ ಐವನ್ ಡಿಸೋಜ ಆ ರೀತಿ ಮಾತಾಡಿದ್ದಾರೆ.
ತಾವು ತಮ್ಮ ಮೆಮೊರಂಡಮ್ ಕೊಡಿ ಸರ್, we will
ಕೊಟ್ಟಿದ್ದೇವೆ. We will
Will give.
ಹಾ.
ಹಣ. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಅವರ ಮೇಲೆ ಕಾನೂನು ರೀತಿಯಲ್ಲಿ ಕೋರ್ಟಿನಲ್ಲಿ ವಿಚಾರಣೆಯನ್ನು ಮಾಡಬಹುದು ಅಂತ ಹೇಳುವಂಥ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಂತ ವಿಚಾರವನ್ನು ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಆಡಳಿತ ಪಕ್ಷದ ಕಾಂಗ್ರೆಸ್ನ ಪ್ರತಿಭಟನಾ ಮೆರವಣಿಗೆ ಇವತ್ತು ಇಡೀ ದೇಶದಲ್ಲಿ ಕಂಡರಿಯದಂಥ ಒಂದು ಬಹಳ ವಿಚಿತ್ರವಾದಂಥ ಪ್ರತಿಭಟನೆಯನ್ನು ಇವತ್ತು ಕೈಗೊಂಡಿದ್ದಾರೆ. ಪ್ರಾರಂಭದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೈಗೆತ್ತಿಕೊಂಡಂತ ಕಾಂಗ್ರೆಸ್ ನಾರಾಯಣ ಗುರುಗಳ ವೃತ್ತದಿಂದ ಲಾಲ್ಬಾಗ್ ತನಕ ಬರುವಂತ ಸಂದರ್ಭದಲ್ಲಿ ಆ ಪ್ರತಿಭಟನಾ ಭಾಷಣದಲ್ಲಿ ಐವಾನ್ ಡಿಸೋಜಾ ವಿಧಾನ ಪರಿಷತ್ನ ಶಾಸಕರು ಇಡೀ ಭಾರತ ದೇಶದ ಹಿಂದೂಗಳಿಗೆ ಒಂದು ರೀತಿಯಲ್ಲಿ ಅವಹೇಳನ ಆಗುವ ರೀತಿಯಲ್ಲಿ ಅವರು ಅವರ ಪ್ರತಿಭಟನಾ ಭಾಷಣದಲ್ಲಿ ಅವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೇವೆ. ಅಣ್ಣ, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅವರ ಮೇಲೆ ಕಾನೂನು ರೀತಿಯಲ್ಲಿ ಕೋರ್ಟಿನಲ್ಲಿ ವಿಚಾರಣೆಯನ್ನು ಮಾಡಬಹುದು ಅಂತ ಹೇಳುವಂಥ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಂತ ವಿಚಾರವನ್ನು ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಆಡಳಿತ ಪಕ್ಷದ ಕಾಂಗ್ರೆಸ್ನ ಪ್ರತಿಭಟನಾ ಮೆರವಣಿಗೆ ಇವತ್ತು ಇಡೀ ದೇಶದಲ್ಲಿ ಕಂಡರಿಯದಂಥ ಒಂದು ಬಹಳ ವಿಚಿತ್ರವಾದಂಥ ಪ್ರತಿಭಟನೆಯನ್ನು ಇವತ್ತು ಕೈಗೊಂಡಿದ್ದಾರೆ. ಸಿದ್ದರಾಮಯ್ಯವರು ಎಲ್ಲೋ ಒಂದು ಕಡೆ ಅವರ ಭಿಕ್ಷೆಯಲ್ಲಿರುವಂತಹ ಐವಾನ್ ಇತ್ತೀಚೆಗೆ ಇವರನ್ನು MLC ಮಾಡಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯವರ ಪರ MLC ಮಾಡಿದಕ್ಕಾಗಿ ಒಂದು ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ಸಿದ್ದರಾಮಯ್ಯವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಳ್ಬೇಕು ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ಹಿಂಬಾಗಿಲಿನಿಂದ ವಿಧಾನ ಪರಿಷತ್ತಿಗೆ ಪ್ರವೇಶ ಮಾಡಿದಂತ ಐವಾನ್ ತಾಕತ್ತಿದ್ರೆ ಚುನಾವಣೆಯಲ್ಲಿ ನಿಂತು ಎದುರುಗಡೆಯಾಗಿ ಗೆಲುವನ್ನು ಸಾಧಿಸಿಕೊಂಡು ತಮ್ಮ ಮಾತನ್ನ ಧೈರ್ಯದಲ್ಲೇ ಹೇಳಿ. ಹಿಂದೂಗಳನ್ನ ಅಲ್ಲಿ ಯಾವ ರೀತಿಯಲ್ಲಿ ಬಾಂಗ್ಲಾದಲ್ಲಿ ಆಗ್ತಾ ಇದೆ ಅದನ್ನು ಮಧ್ಯದಲ್ಲಿ ಇಟ್ಟುಕೊಂಡು ಇಲ್ಲಿ ಹಿಂದೂಗಳ ವಿರುದ್ಧ ಅಲ್ಪಸಂಖ್ಯಾತರನ್ನ ಎತ್ತಿಕೊಟ್ಟು, ಮುಸಲ್ಮಾನರನ್ನ ಎತ್ತಿಕೊಟ್ಟು ಗಲಾಟೆ ಎಬ್ಬಿಸಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಐವನ್ರಿಗೆ ಪೊಲೀಸ್ ಇಲಾಖೆ ಅವರ ಮೇಲೆ ಕಾನೂನು ಕ್ರಮವನ್ನ, ಸೆಕ್ಷನ್ ಅನ್ನು ಹಾಕಿ ಅವರನ್ನ ಬಂಧಿಸಬೇಕು ಅಂತ ಹೇಳುವಂಥದ್ದು ಕಮಿಷನರ್ಗೆ ಇವತ್ತು ನಾನು ಮತ್ತು ಶಾಸಕ ಸನ್ಮಿತರಾದಂಥ ಭರತ್ ಶೆಟ್ಟಿ ಅವರು, ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಪ್ರಮುಖರು ಇವತ್ತು ಮನವಿಯನ್ನು ಕೊಡ್ತಾ ಆಗ್ರಹವನ್ನ ಮಾಡಿದ್ದೇವೆ. ಪ್ರತಿಭಟನೆಯಲ್ಲಿ ನಿರತಂತ ಪುಂಡರು ಕಾಂಗ್ರೆಸ್ ಪಕ್ಷದ ಡಿಎನ್ಎ, ಪುಂಡರ ಡಿಎನ್ಎ, ಭ್ರಷ್ಟಾಚಾರದ ಡಿಎನ್ಎ ಅಂತೇಳಿ ಒಪ್ಪಿಕೊಳ್ಳುವಂತದ್ದಾಗಿದೆ. ಅವರೇ ಆಡಳಿತ ಪಕ್ಷದಲ್ಲಿದ್ದುಕೊಂಡು ಅವರೇ ನಗರದ ಜನರ ರಕ್ಷಣೆ, ನಗರದ ಸ್ವತ್ತಿನ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ಇರುವಂತಹ ಸಂದರ್ಭದಲ್ಲಿ ಅವರ ಪುಂಡ ಕಾರ್ಯಕರ್ತರು ಬಸ್ಸನ್ನ ಗಾಜನ್ನ ಉಡಿ ಮಾಡ್ತಾರೆ, ಬಸ್ಸಿನ ಲೈಟನ್ನ ಉಡಿ ಮಾಡ್ತಾರೆ. ಆದ್ರೆ ಆ ಬಸ್ಸಿನ ಗಾಜನ್ನು ಉಡಿ ಮಾಡಿದಾಗ ಒಂದು ಮಹಿಳೆಗೆ ಗಾಯ ಆಗ್ತದೆ. ಆ ಗಾಯ ಆದ ಮಹಿಳೆಗೆ ಇದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡುವ ಮುಂಚೆ ಈ ಆರೋಪಿಗಳನ್ನ ಸ್ಟೇಷನ್ನಿಂದ ಬಿಡುಗಡೆ ಮಾಡ್ತಾರೆ. ನಾಚಿಕೆ ಆಗಬೇಕು ಇಂಥ ಆಡಳಿತದ ವ್ಯವಸ್ಥೆಗೆ. ಯಾವ ಅಗೌರವ ತೋರಿಸುವಂಥದ್ದು, ಸಂವಿಧಾನಕ್ಕೆ ಅಗೌರವ ತೋರಿಸುವಂತಹ ಕೆಲಸ ಕಾರ್ಯಗಳು ಇವತ್ತು ಐವಾನ್ ಡಿಸೋಜ ಅವರು ಆ ಭಾಷಣದಲ್ಲಿ ಮಾಡಿದ್ರು. ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಲ್ಲಿ ಆಡಳಿತದ ಪಕ್ಷಕ್ಕೆ ಜನರು ಎದ್ದು ನಿಂತು ದಂಗೆ ಎದ್ದಿದ್ದು, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯರ ಮೇಲೆ ಕೇಸ್ ಎತ್ತಿಕೊಳ್ಳಲು ಕೋರ್ಟಿಗೆ ಅನುಮತಿ ಕೊಟ್ಟಂತ ರಾಜ್ಯಪಾಲರ ವಿರುದ್ಧ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿ ದಂಗೆ ಎದ್ದು ಹೋರಾಟಗಳು, ಗಲಾಟೆಗಳು ಆಗ್ತವೆ, ಮುಂದಿನ ದಿನಗಳು ಆಗ್ತದೆ ಅಂತ ಹೇಳುವಂಥದ್ದು ಘಂಟಾಘೋಷವಾಗಿ ಅವರು ಹೇಳ್ತಾ ಇದ್ದಾರೆ. ಘಟನೆಗಳು ಮಂಗಳೂರಿನಲ್ಲಿ ನಡೀತಾ ಇರಲಿಲ್ಲ. ಆದರೆ ಇಲ್ಲಿ ಇವತ್ತು ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಪ್ರತಿಕೃತಿ ದಹನ ಮಾಡುವಂಥದ್ದು, ರಾಜ್ಯಪಾಲರ ಬಗ್ಗೆ ಒಂದು ಸಂವಿಧಾನಿಕವಾಗಿ ಹುದ್ದೆಯಲ್ಲಿ ಕೂತಂತ ದಲಿತ ಸಮಾಜದ ಒಂದು ರಾಜ್ಯಪಾಲರಿಗೆ ಅವಹೇಳನ ಬರುವಂತಹ ರೀತಿಯಲ್ಲಿ, ಒಂದು ರೀತಿಯಲ್ಲಿ ರಾಜ್ಯಪಾಲರಿಗೆ ಅಗೌರವ, ಸಂವಿಧಾನಕ್ಕೆ ಅಗೌರವ ಕೊಡುವ ರೀತಿಯಲ್ಲಿ ಇವತ್ತು ಅವರು ಮಾತನ್ನಾಡಿದ್ದಾರೆ. ಅದರ ಮಧ್ಯದಲ್ಲಿ ಪ್ರತಿಕೃತಿ ದಹನ, ಟೈರಿಗೆ ಬೆಂಕಿ ಕೊಡುವಂತ ರೀತಿಯ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ನಾನು ಪೊಲೀಸ್ ಇಲಾಖೆಗೆ ಒಂದೇ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಟೈರ್ ಮತ್ತು ಪ್ರತಿಕೃತಿ ದಹನ ಮಾಡಿದ್ದಕ್ಕೆ ಯಾವ ಸೆಕ್ಷನ್ ಹಾಕಿದ್ದೀರಿ? ಎರಡನೇದು, ಪೊಲೀಸ್ ಇಲಾಖೆ ಒಂದು ಬಸ್ಸಿನ ಗಾಜು ಮತ್ತು ಕನ್ನಡಿ ಉಡಿ ಮಾಡಿದಕ್ಕೆ ನೀವು ಅವರನ್ನ ಬೇಲಲ್ಲಿ ಬಿಡ್ತಾರೆ ಅಂದ್ರೆ, ಇಲ್ಲಿ ಹಲವು ಸಂಘಟನೆಗಳು ಸ್ಟೇಷನ್ ಬೇಲಲ್ಲಿ ಬಿಡ್ತೀರಿ ಅಂತ ಹೇಳಿದ್ರೆ ಹಲವು ಸಂಘಟನೆಗಳು, ಹಲವು ರಾಜಕೀಯ ಪಕ್ಷಗಳು ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರೋ ದಾರಿ ಹೋಕರರು ಬಸ್ಸಿನ ಕನ್ನಡಿ ಹೊಡೆದ್ರೆ ಅವರಿಗೂ ಕೂಡ ಸ್ಟೇಷನ್ ಜಾಮೀನನ್ನು ನೀವು ಬಿಡುಗಡೆ ಮಾಡಬೇಕಾದಂತ ಅನಿವಾರ್ಯ ನಿಮಗೆ ಬರಬಹುದು. ಅದಕ್ಕಾಗಿ ಎಚ್ಚರದಿಂದಿರಿ ಪೊಲೀಸ್ ಇಲಾಖೆ ಅಧಿಕಾರಿಗಳೇ. ಇವತ್ತು CA NRC ಆದಾಗ ನಿಮಗೆ ರಕ್ಷಣೆಗೆ ಬಂದದ್ದು ಭಾರತೀಯ ಜನತಾ ಪಾರ್ಟಿ, ತಿಳ್ಕೊಳ್ಳಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ, ಅವರು ಆಸ್ಪತ್ರೆಯಲ್ಲಿ ಅವರಿಗೆ ಯಾವ ಟ್ರೀಟ್ಮೆಂಟ್ ಕೊಡಲಾಗಿದೆ, ಗಾಯದ ಒಳ ಹರಿವು ಎಷ್ಟು, ಜೀವಕ್ಕೆ ಅಪಾಯ ಇದೆಯೋ ಎಷ್ಟು, ಇದನ್ನೆಲ್ಲ ತಿಳ್ಕೊಳ್ಬೇಕಾದಂತ ಜವಾಬ್ದಾರಿ ಪೊಲೀಸ್ ಇಲಾಖೆಗಿದೆ. ಅದು ಬಿಟ್ಟು ಆಡಳಿತ ಪಕ್ಷದವರು ಮಾಡಿದ್ದು ಅವರಿಗೆ ಹೆದರಿ ಅವರ ತಕ್ಕಡಿಗೆ ಕುಣಿವ ಹಾಗೆ ಮಾಡಿ ಇವತ್ತು ಪೊಲೀಸ್ ಇಲಾಖೆ ಅವರನ್ನ ಜಾಮೀನು ಕೊಡುವಂತ ಕೆಲಸ ಕಾರ್ಯಗಳು ಮಾಡುತ್ತೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಇವತ್ತು ನಾಚಿಕೆ ಆಗುವಂತ ಕೆಲಸ ಕಾರ್ಯಗಳು. ಮಂಗಳೂರಿನ ಇತಿಹಾಸದಲ್ಲಿ ಎಲ್ಲಿಯೂ ಕೂಡ ಹಳೆಯ ಚಕ್ರ, ಪ್ರತಿಕೃತಿ ದಹನ, ಈ ರೀತಿಯ ಪ್ರತಿಭಟನೆಗಳು, ಈ
ಈ ಅಧಿಕಾರದ ಮದನ ಅಥವಾ ರಾಹುಲ್ ಗಾಂಧಿಯನ್ನ ಖುಷಿ ಮಾಡಬೇಕು ಅಥವಾ ಸಿದ್ದರಾಮಯ್ಯನ ಭಿಕ್ಷೆಯನ್ನು ತಗೊಂಡಿದ್ದಾನೆ ವೇದವ್ಯಾಸ ಹೇಳಿದಾಗೆ MLC ಮಾಡಿದರೆ ಅದಕ್ಕೋಸ್ಕರ ಅವರ ಪರವಾಗಿ ನಿಲುವನ್ನು ತೋರಿಸ್ಲಿಕ್ಕೆ ಅತಿ ಒಂದು ಉತ್ತೇಜಿತರಾಗಿ, ಒಂದು ಎಕ್ಸೈಟೆಡ್ ಆಗಿ ಭಾಷಣ ಮಾಡ್ತಾ ಮಾಡ್ತಾ ಬಾಂಗ್ಲಾದೇಶನ ರೀತಿಯ ಸ್ವರೂಪದ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ ಆಗ್ತದೆ ಅನ್ನುವಂತ ದಾಂಧಲೆ ಮಾಡ್ತೇವೆ, ಗಲಭೆ ಮಾಡ್ತೇವೆ. ಇದರಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ನಿಂದ ಇಡೀ ಕರ್ನಾಟಕದಲ್ಲಿ ಗಲಭೆ ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ. ಇಡೀ ಒಂದು ದೊಡ್ಡ ರೀತಿಯ ದೊಂಬಿ, ಗಲಭೆ, ಕಲ್ಲು ಹೊಡೆಯುವುದು, ಟೈರಿಗೆ ಬೆಂಕಿ ಹಚ್ಚುವುದು, ಅದರ ಫಸ್ಟ್ ಟ್ರೈಲರ್ ಅನ್ನು ಇವತ್ತು ಮಂಗಳೂರಿನಲ್ಲಿ ತೋರಿಸಿದ್ದಾರೆ. ಬಸ್ ನಮ್ಮ
ಆಗದಿದ್ರೆ ಏನು ಅಂತ?
ಒಂದು ಚುನಾಯಿತ ಜನಪ್ರತಿನಿಧಿಗಳಾಗಿ ನಾನು ಮತ್ತು ವೇದವ್ಯಾಸ ಕಾಮತ್ರು ಮಂಗಳೂರು ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಆಗಿರುವಂತದ್ದು, ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು, ಮಂಡಲದ ಅಧ್ಯಕ್ಷರು, ನಾವೆಲ್ಲರೂ ಸಹ ಬಂದಿದ್ದೇವೆ. ಇವತ್ತು ಮೂರು ಬೇಡಿಕೆಗಳನ್ನ ಕಮಿಷನರ್ ಮುಂದೆ ಇಟ್ಟಿದ್ದೇವೆ. ಆದರೆ ಇಡೀ ಪೊಲೀಸ್ ಇಲಾಖೆ ಇಡೀ ಕರ್ನಾಟಕದಲ್ಲಿ ರಾಜಕೀಯ ಶಕ್ತಿಗಳ, ಕಾಂಗ್ರೆಸ್ನ ರಾಜಕೀಯ ಶಕ್ತಿಗಳ, ರಾಜಕೀಯ ಪುಡಾರಿಗಳ ಕೈಗೊಂಬೆ ಆಗಿದ್ದನ್ನ ನಾವು ನೋಡ್ತಾ ಇದ್ದೇವೆ. ಸ್ಟೇಷನ್ ಒಳಗೆ ಸಾವಿರಾರು ಜನ ಹೊಗ್ಗಿ ಗಲಾಟೆ ಮಾಡಿದ್ರು ಸಹ ಸ್ಟೇಷನ್ ಆಫೀಸರ್ ಅನ್ನೇ ಸಸ್ಪೆಂಡ್ ಮಾಡಿದ್ದನ್ನು ಸಹ ನಾವು ನೋಡಿದ್ದೇನೆ. ಡಿಜೆಲ್ಲಿ ಕೆಜೆಯಲ್ಲಿ ಗಲಾಟೆಯಲ್ಲಿ ಆರೋಪಿಗಳನ್ನ ಬಿಟ್ಟಿದ್ದಂತ ಸಹ ನಾವು ನೋಡಿದ್ದೇವೆ. ಹಾಗಾಗಿ ಪೊಲೀಸ್ ಇಲಾಖೆ ಏನ್ ಮಾಡ್ತದೆ ಅನ್ನೋದು ಅವರಿಗೆ ಬಿಟ್ಟಂತ ವಿಷಯ, ಅಂದ್ರೆ ನಮಗೆ ಜಾಸ್ತಿ ಹೋಪ್ಸ್ ಏನಿಲ್ಲ. ಆದ್ರೆ ಕಾನೂನು ಸುವ್ಯವಸ್ಥೆ ವಿಷಯದಲ್ಲಿ ಮಂಗಳೂರಿನಲ್ಲಿ ಈ ರೀತಿಯ ವರ್ತಿಸುವುದು ಒಂದು ರಾಜಕೀಯ ಪಕ್ಷ ಬಹಳ ಕಮ್ಮಿ. ಕಾಂಗ್ರೆಸ್ನವರು ಈ ಹಿಂದೆ ಮಾಡಿರ್ಲಿಕ್ಕಿಲ್ಲ. ಆ ರೀತಿಯ ವರ್ತನೆಯನ್ನ ಇವತ್ತು ನಾವು ಕಂಡಿದ್ದೇವೆ. I want suo motu ಎಲ್ಲ ಆಗುದಿಲ್ಲ ಅಂತ ಹೇಳ್ತಾರೆ. ರಾಷ್ಟ್ರದ್ರೋಹದ ವಿಷಯ ಬಂದಾಗ ಸುಮೋಟಕ್ಕೆ ತೆಗಿಬೇಕಾದದ್ದು ಒಬ್ಬ ಅಧಿಕಾರಿಯ ಕರ್ತವ್ಯ, ಪೊಲೀಸ್ ಅಧಿಕಾರಿಗಳ ಕರ್ತವ್ಯ. ಅದಕ್ಕೆ ಸಹ ನೀವ್ಯಾರಾದ್ರೂ ಹೋಗಿ ಕೇಸ್ ಕೊಡ್ಬೇಕಾದ, ಕೇಸ್ ಕೊಡ್ಲಿಕ್ಕೆ ಹೋದ್ರೆ ಕೇಸ್ ತಗೊಳ್ಳುದಿಲ್ಲ ಇವರು, ಕೇಸ್ ತಗೊಳ್ಳುದಿಲ್ಲ. ನಮ್ಮ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕ್ತಾರೆ. ಇದು ಯಾವ್ದು ಕೇಸನ್ನು ತೆಗೆದುಕೊಳ್ಳುವುದಿಲ್ಲ. ಕಲ್ಲು ಹೊಡೆದ ವ್ಯಕ್ತಿಗಳನ್ನ ಅಲ್ಲಿ ನಿಲ್ಲಿಸಿ ನೋಟಿಸ್ ಕೊಡಿಸಿ ಕಳಿಸಿದಾರಂತೆ. ಸಮಸ್ಯೆ ಏನಂತ ಹೇಳಿದ್ರೆ, ಭಾರತೀಯ BNS ಪ್ರಕಾರ ನೋಟಿಸ್ ಕೊಡ್ಲಿಕ್ಕೆ ಇದ್ದೇ ಇದೆ. ಆದ್ರೆ ಕಲ್ಲು ಹೊಡೆದು ಪೆಟ್ಟು ತಿಂದಂತ ಮಹಿಳೆ ಇನ್ನೂ ಆಸ್ಪತ್ರೆಯಲ್ಲಿದ್ದಾರೆ. ಒಂದು ವೇಳೆ ಅವರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಾರ್ದು, ಹೆಚ್ಚು ಕಮ್ಮಿ ಆದ್ರೆ ಈ ಆರೋಪಿಗಳನ್ನ ಪುನಃ ಇವರು ಹುಡ್ಕೊಂಡು ಹೋಗ್ತಾರ? ಇವರಿಗೆ ನೋಟಿಸ್ ಕೊಟ್ಟು ಈಗ ಕಳಿಸಿದಾರಂತೆ. ಇದನ್ನೆಲ್ಲ ನೋಡಿದ್ರೆ ಇವರು ಕೇಸನ್ನ ಮುಚ್ಚಿ ಹಾಕ್ಲಿಕ್ಕೆ ಮತ್ತು ಕಾಂಗ್ರೆಸ್ನ ಪುಡಾರಿಗಳು ಬರ್ಕೆ ಸ್ಟೇಷನ್ಗೆ ಇವಾಗಲೇ ಹೋಗಿದ್ದಾರೆ ಅನ್ನೋದನ್ನ ನಾವು ಕೆಲವರು ಫೋನ್ ಮೂಲಕ ಹೇಳಿದ್ರು, ನನಗೆ ಗೊತ್ತಿಲ್ಲ, ಅದು ಹೇಳಿದ್ದಾರೆ. ಅಲ್ಲಿ ಹೋಗಿ ಅದು ಕೇಸನ್ನ ಸ್ವಲ್ಪ ವೀಕ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಅದಕ್ಕೋಸ್ಕರ ರೀತಿಯಲ್ಲಾದ್ರೂ ನೀವು ವೀಕ್ ಮಾಡಬಾರ್ದು ಅನ್ನುವಂಥ ನಮಗೆ ಪಬ್ಲಿಕ್ಕಿಗೆ ಗೊತ್ತಿದೆ, ಭಾರತೀಯ ಜನತಾ ಪಾರ್ಟಿಗೆ ಗೊತ್ತಿದೆ, ಚುನಾಯಿತ ಜನಪ್ರತಿನಿಧಿಗಳಿಗೆ ಗೊತ್ತಿದೆ ನೀವು ಏನ್ ಮಾಡ್ತಿದ್ದಿ, ಏನಾಗಿದೆ ಅನ್ನೋದನ್ನ ನಾವು ತೋರಿಸಿದ್ದೇವೆ. ಇನ್ನು ಅವರಿಗೆ ಬಿಟ್ಟಂತ ವಿಷಯ, ನ್ಯಾಯ ಮಾಡ್ತಾರೋ ಅನ್ಯಾಯ ಮಾಡ್ತಾರೋ. ಗವರ್ನರ್ ಒಬ್ಬ ದಲಿತ ವ್ಯಕ್ತಿ, ಆ ದಲಿತ ವ್ಯಕ್ತಿಯ ಮನೆಗೆ ಹೋಗಿ, ಗವರ್ನರ್ ವಾಸ ಇರುವ ಸ್ಥಳಕ್ಕೆ ಹೋಗಿ ಗವರ್ನರ್ ಅನ್ನ ಅಲ್ಲಿಂದ ಓಡಿಸ್ತೇವೆ, ಬಾಂಗ್ಲಾದೇಶ ರೀತಿಯ ಪ್ರಧಾನಮಂತ್ರಿಯನ್ನು ಹೇಗೆ ಓಡಿಸಿದಾರೋ ಬಾಂಗ್ಲಾದೇಶದಲ್ಲಿ, ಅದೇ ರೀತಿಯಲ್ಲಿ ಈ ದಲಿತ ಗವರ್ನರ್ ಅನ್ನ ನಾವು ಓಡಿಸ್ತೇವೆ ಅನ್ನುವಂತ ಮಾತನ್ನು ಸಹ ಭಾಷಣದಲ್ಲಿ ಹೇಳಿದ್ದಾರೆ. ಹಲವಾರು ನಾಯಕರುಗಳು ಹೇಳಿದ್ದಾರೆ. ಅವರ ಮೇಲೆ it attracts atrocity action. ಅವರು ದಲಿತ ವ್ಯಕ್ತಿಯನ್ನ ಮನೆಗೆ ಹೋಗಿ ನಾವು ಮನೆಯಿಂದ ಮನೆ ಖಾಲಿ ಮಾಡಿಸ್ತೇವೆ ಅಂತ ಹೇಳಿದ್ರೆ ಅದು ಅಟ್ರಾಸಿಟಿ. ಇವರಿಗೆ ನಮಗೆ ಬಂದಾಗ ಬೇಡದಿದ್ದ ಕೇಸ್ ಹಾಕ್ತಾರೆ. ನನ್ನ ಮೇಲೆ ಹಾಕಿದ್ದಾರೆ, ವೇದವ್ಯಾಸ್ ಮೇಲೆ ಹಾಕಿದ್ದಾರೆ, ಹರೀಶ್ ಪೂಂಜ ಮೇಲೆ ಹಾಕಿದ್ದಾರೆ.